Welcome back to my channel. ನಾನು ವಿನುತಾ. ಇವತ್ತು ತಮ್ಲೈನ್ಸ್ಗೆ ಫೋಟೋಗಳನ್ನ ಹಾಕ್ತಾರಲ್ಲ, ವೀಡಿಯೋ ಯೂಟ್ಯೂಬ್ನಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದಾಗ ಸ್ಟಾರ್ಟಿಂಗ್ನಲ್ಲಿ ಒಂದು ಫೋಟೋ ಬರೋ ಥರ ಹಾಕ್ತಾರೆ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ.
Tumbnails ಫೋಟೋಸ್ನ ಡಿಫ್ರೆಂಟಾಗಿ ಹಾಕೋದ್ರಿಂದ ವೀಡಿಯೋಗಳು ತುಂಬ ವೈರಲ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಮಾಡ್ತಾರೆ.
ನಾನು ಬಳಸೋದು ಕೊಲೇಜ್ ಲ್ಯಾಬು. ಇದು ಫ್ರೀಯಲ್ಲೇ ಮಾಡ್ಕೋಬೋದು.
ಆ್ಯಪು ಕೊಲೇಜ್ ಲ್ಯಾಬ್ ಅನ್ನೋದು. ಕೊಲೇಜ್ ಲ್ಯಾಬಲ್ಲಿ ಅದನ್ನು ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಈ ರೀತಿ ಓಪನ್ ಆಗುತ್ತೆ. ಪ್ಲೇಸ್ಟೋರ್ ಡೌನ್ಲೋಡ್ ಆದಮೇಲೆ ಅದರಲ್ಲಿ ಕೊಲೇಜ್ಗೆ ಹೋಗಿ ಫೋಟೋಸ್, ನಿಮ್ಗೆ ಯಾವ ಫೋಟೋಸು ರಿಲೇಟೆಡಾಗಿ ನೀವು ತಮ್ಲೈನ್ಸ್ನ ಮಾಡ್ತಿದ್ದೀರಾ ಅಷ್ಟು ಫೋಟೋಸ್ನ ಆಯ್ಕೆ ಮಾಡ್ಕೋಬೋದು. ಹಂಡ್ರೆಡ್ ಫೋಟೋಸ್ ಲಿಮಿಟ್ ಇರುತ್ತೆ. ನಾನಿಲ್ಲಿ ನಂದು ಚಿತ್ರಾನ್ನದ ಒಂದು ವೀಡಿಯೋ ಮಾಡಿದ್ದೆ, ಅದಕ್ಕೆ ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಒಟ್ಟು ಆರು ಫೋಟೋಸ್ನ ಸೆಲೆಕ್ಟ್ ಮಾಡಿಕೊಂಡೆ. ಆ ಆರು ಫೋಟೋಸ್ನಲ್ಲಿ ನಿಮ್ಗೆ ಯಾವ ರೀತಿ ಶೇಪ್ ಬೇಕು, ಯಾವ ಶೇಪಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, ನಿಮ್ಗೆ ಯಾವ ಥರ ಬೇಕು ಅನ್ನೋದನ್ನು ಶೇಪ್ಗಳನ್ನ ಫಸ್ಟು ಆಯ್ಕೆ ಫೋಟೋಸ್ನ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ಶೇಪ್ಗೆ ಹಾಕ್ಕೊಳ್ಳಿ. ಆ ಶೇಪ್ಗೆ ಹಾಕೊಂಡ್ಮೇಲೆ ಆ ಶೇಪ್ಗೆ ಹಾಕೊಂಡ್ಮೇಲೆ ಇವಾಗ ನಾವು ಲೇ ಔಟಲ್ಲಿ ಮಾಡಿದ್ದಾಯಿತು. ನೆಕ್ಸ್ಟು ರೇಷಿಯೋನ ಸೆಲೆಕ್ಟ್ ಮಾಡ್ಕೋಬೇಕು. ರೇಷಿಯೋ ಅಂದರೆ ನೀವು ಯಾವುದಕ್ಕೋಸ್ಕರ ವೀಡಿಯೋನ ಮಾಡ್ತಾಯಿದ್ದೀರಾ, ಯೂಟ್ಯೂಬ್ಗ, ಫೇಸ್ಬುಕ್ಕ, ಟಿಕ್ಟಾಕ ಅಥವಾ ಇನ್ಸ್ಟಾಗ್ರಾಮ್ಗ, ಆ ರೀತಿಗೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಕ್ಕೆ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ಟೆಕ್ಸ್ಟನ್ನು ಓಕೆ ಮಾಡಿದ್ಮೇಲೆ ಟೆಕ್ಸ್ಟ್ ಅನ್ನೋ ಆಪ್ಷನ್ ಬರುತ್ತೆ. ಅಂದರೆ ನೀವೇನಾದರೂ ಟೈಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಲ್ಲಿ ಟೈಪ್ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಟೈಪ್ ಮಾಡಿದ್ಮೇಲೆ ನಿಮ್ಗೆ ಯಾವ್ದು ಬೇಕು, ಕನ್ನಡದಲ್ಲಿ ಬೇಕಾ, ಇಂಗ್ಲೀಷಲ್ಲಿ ಬೇಕಾ, ಏನು ಬೇಕಾದ್ರೂ ಟೈಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಿತ್ರಾನ್ನ ಅಂತ ಟೈಪ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನಮಗೆ ಸೆಂಟರು, ಲೆಫ್ಟ್ ಸೈಡು, ರೈಟ್ ಸೈಡ್ಗೆ ಅಂತ ಇಲ್ಲಿ ಮೂರು ಮೂರು ಗೆರೆಗಳು ಕಾಣಿಸ್ತಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ತಾ ಹೋದರೆ ನಿಮ್ಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಬರುತ್ತೆ. ನೆಕ್ಸ್ಟ್ ಓಕೆ ಕೊಟ್ಟ ಮೇಲೆ ನೆಕ್ಸ್ಟು ನಿಮಗೆ ಟೆಕ್ಸ್ಟ್ ಯಾವ ರೀತಿ ಬೇಕು, ಟೆಕ್ಸ್ಟ್ ಕಲರಿಂಗ್ ಬೇಕಾ, ಶೇಪು ದೊಡ್ಡದಾಗಿ ಬೇಕಾ, ಕಲರ್ ಸ್ವಲ್ಪ ಶೇಡ್ಸು ಚೇಂಜಸ್ ಆಗಬೇಕಾ, ಇದೆಲ್ಲ ಬರ್ತಾ ಹೋಗುತ್ತೆ. ನಿಮ್ಗೆ ಯಾವ ಥರ ಶೇಡ್ ಬೇಕೋ ಆ ಥರ, ಡಾರ್ಕಾಗಿ ಬೇಕಂದರೆ ಡಾರ್ಕಾಗಿ, ನಿಮ್ಮ ವೀಡಿಯೋಗೆ ಯಾವ ಥರ ಬೇಕೋ ಆ ಥರ ನೀವು ಅದನ್ನು ಹಾಕೋಬೋದು. ನೋಡಿ, ನಾನು ಇಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಈ ಥರ ಕಲರ್ ಚೇಂಜಸ್ಸು, ಬ್ಯಾ ಇದು ಬ್ಯಾಕ್ಗ್ರೌಂಡ್ ಕಲರ್ ಕೂಡ ಚೇಂಜ್ ಆಗ್ತಿರುತ್ತೆ. ಇಲ್ಲಿ ಇಲ್ಲಿದೆ ನೋಡಿ, ಶ್ಯಾಡೋ ಬೇಕು ಅಂದರೆ ಶ್ಯಾಡೋ, ಔಟ್ಲೈನ್ ಬೇಕು ಅಂದರೆ ಔಟ್ಲೈನು, ಬ್ಯಾಕ್ಗ್ರೌಂಡ್ ಬೇಕಂದರೆ ಬ್ಯಾಕ್ಗ್ರೌಂಡು, ಟೆಕ್ಸ್ಟ್ ಬೇಕಂದರೆ ಟೆಕ್ಸ್ಟು, ಯಾವುದನ್ನು ಬೇಕಾದರೂ ಯಾವ ಥರ ಕಲರ್ ಬೇಕಾದ್ರೂ ನೀವು ಇದನ್ನು ಚೇಂಜಸ್ ಮಾಡ್ಕೋಬೋದು. ಇದನ್ನು ಆದಮೇಲೆ ಸೈಜು ಬೇಕಾದ್ರೆ ಅದು ಬಿಗ್ ಸೈಜ್ ಬೇಕಂದರೆ ದೊಡ್ಡದಾಗಿ ಬೇಕು ಅಂತ ಅಂದರೆ ಅಲ್ಲಿ ಟೈಪ್ ಮಾಡಿರೋದು ಇರ್ಬೋದು, ಆ ಬಾಕ್ಸ್ ಇರ್ಬೋದು, ಪ್ರತಿಯೊಂದನ್ನು ಸೈಜ್ನ ಚೇಂಜ್ ಮಾಡ್ಕೋಬೋದು. ಅದಾದ ನಂತರ ಡಿಸ್ಟೆನ್ಸು, ಡಿಸ್ಟೆನ್ಸ್ ನೋಡಿ, ಅದನ್ನು ನಾನು ಎನ್ಲಾರ್ಜ್ ಮಾಡಿ ಮೂವ್ ಮಾಡಿ ತೋರಿಸಿದಾಗ ಅದು ಚೇಂಜಸ್ ಆಗ್ತಿರೋದು ನೀವು ನೋಡ್ತಿರ್ಬೋದು. ಇದನ್ನೆಲ್ಲ ನೀವು ಈ ರೀತಿ
ರೀತಿಯೆಲ್ಲ ಚೇಂಜಸ್ ಆಗ್ತಿರುತ್ತೆ.
ಫೈನಲಿ ಅದನ್ನು ಅಲ್ಲಿ ಟಿಕ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಓಕೆ ಮಾಡಿದ್ರೆ, ಓಕೆ ಮಾಡಿದ್ಮೇಲೆ ಮೇಲ್ಗಡೆಯಲ್ಲಿ ಡೌನ್ಲೋಡ್ ಆಪ್ಷನ್ ಕಾಣ್ತಾ ಇದೆ ನೋಡಿ. ಇಂಟು ಮಾರ್ಕು, ಒಂದು ಬಾಕ್ಸು ಮತ್ತು ಇಲ್ಲೊಂದು ಸ್ಟಾರ್ ಥರ ಇದೆ, ಪಕ್ಕ ಒಂದು ಡೌನ್ಲೋಡ್ ಇದೆ. ಅದನ್ನು ಡೌನ್ಲೋಡ್ ಮಾಡಿದ್ರೆ ಸೇವ್ ಆಗುತ್ತೆ. ಹಿಂಗೆ ಮಧ್ಯೆ ಮಧ್ಯೆ ಅಡ್ವರ್ಟೈಸ್ ಬಂದರೆ ಸ್ಕಿಪ್ ವಿಡಿಯೋ ಅಂತ ಕೊಟ್ಕೊಳ್ಳಿ, ಇಲ್ಲಾಂದರೆ continue continue with the app ಅಂತ ಏನು ಬರುತ್ತೆ ಅದನ್ನು ಕೊಟ್ಕೊಳ್ಳಿ. ಅದಾದಮೇಲೆ ನೋಡಿ, ಡೌನ್ಲೋಡ್ ಮಾಡಿದ್ದು ಎಲ್ಲಿ ಸೇವ್ ಆಗಿದೆ, ಗ್ಯಾಲರಿನಲ್ಲಿ ಸೇವ್ ಆಗಿರುತ್ತೆ, ಪಿಕ್ಚರ್ಸ್ ಅಂತ ಸೇವ್ ಆಗಿರುತ್ತೆ. ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ಇವಾಗ. ನೋಡಿದ್ರಲ್ಲ, ಈ ರೀತಿ ತಮ್ಲೈನ್ ಮಾಡೋದು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮ ಮುಂದಿನ ವೀಡಿಯೋಗಳು ನೋಟಿಫಿಕೇಷನ್ಗೋಸ್ಕರ. ಜೊತೆಗೆ ಈ ತಮ್ಲೈನ್ ಮಾಡೋದ್ರಿಂದ ವೀಡಿಯೋಸ್ಗಳ ವ್ಯೂಸು ತುಂಬ ಜಾಸ್ತಿ ಆಗುತ್ತೆ. ಈ ರೀತಿ ಎಲ್ಲ ಡಿಫ್ರೆಂಟಾಗಿ ಮಾಡೋದ್ರೇ ಒಳ್ಳೆಯದು. ಜೊತೆಗೆ ಹೊಸ್ದಾಗಿ ನಾವೇನು ಮಾಡ್ತಿರ್ತೀವಲ್ಲ, ತುಂಬ ಸಫರ್ ಮಾಡ್ತೀವಿ. ಯಾಕಂದರೆ ಅದ್ರಲ್ಲಿ ನಾನು ಕೂಡ ಒಬ್ಬಳು, ನಾನು ತುಂಬ ಸಫರ್ ಪಟ್ಟಿದ್ದೀನಿ. ತಮ್ಲೈನ್ಸ್ ಎಲ್ಲ ಹೆಂಗೆ ಮಾಡೋದು, ನನ್ನ ಫ್ರೆಂಡ್ಸ್ನ ಕೇಳಿ, ಅವ್ರನ್ನ ಕೇಳಿ, ಇವ್ರನ್ನ ಕೇಳಿ ಅಂತ ಅದನ್ನು ತಿಳ್ಕೊಂಡ್ಮೇಲೆ ನಾನು ಫೈನಲಿ ನಿಮಗೆ ಇದನ್ನು ವೀಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಧನ್ಯವಾದಗಳು.